ಹೆಣ್ಮಕ್ಳಿಗೆ ಗಂಡ ಮನೆ ಕೊಟ್ಟಾಗ ಯಾಕ ಅವು ತಾಳಿ ಕುಂಕುಮ ಬಂದವೇನು? ತಾಳಿ ಬಂದಿರ್ಬೇಕು, ಕುಂಕುಮ ಬಂದಿರ್ಬೇಕು. ಹಣಿ ಬಂದ ನನಗೆ ಟಿಕಡಿ ಬಂದು, ನಾನು ಒಂದು ಚೌದ ವರ್ಷಕ್ಕೆ ಒಂದು ನಂದೊಂದು ಬಂದಾಗ ನನಗೆ ತಲೆ ಮೇಲೆ ದಂಡಿ ಬಂದದ, ಎಲ್ಲ ಬಂದದ. ಕರೆಕ್ಟ್ ಅದ ಕಾಕ ಇದ್ದಿದ್ ಹೇಳು ಅಂದ್ರ ನಾವ್ ಒಂದ್ ಮಾತು ಇವ್ನಿಗೆ ಒಂದ್ ಒಂದೇ ಮಾತು ಹೆಚ್ಚಿಗೆ ಆಡಲ್ರಿ, ಅದು ಎಲ್ಲ ಅದ. ನೀ ನೋಡು, ನೀ ಸುಮ್ಮ ಕೊಡು ಅಣ್ಣ, ಜನ ಸುಮ್ ಕೊಡು, ಭಾಷಣ ಮಾಡಕ್ಕೆ ಯಾಕೆ ಇದು ಮಾಡ್ತಿ? ನೀವು ಆಡ್ಬೇಡ ಅಂದ್ರ ಪದನೇ ಹಾಡ್ತಾರೆ. ಯಾಕಂದ್ರ ಮಾತಿಗ್ ಮಾತಿಲಿ ಗಂಡ ಹೆಣ್ಣ ಶ್ರೇಷ್ಠ ತೋರ್ಸ್ಬೇಕಾಗ್ಯಾವ. ಒಂದೇ ಎರಡ್ ಒಂದ್ ಎರಡೇ ಸೈಲೆಂಟ್ ಮಾತು ಹೇಳ್ತೀನಿ ನೋಡಪ್ಪ. ನೀ ಬಿ ಹಂಗ ಹುಟ್ಟಿದಿ ತಾಯಿ ಹೊಟ್ಟೆಂದು, ನಾ ಬಿ ಹಂಗೆ ಹುಟ್ಟಿದ. ನಾ ಹ್ಯಾಂಗ ಹುಟ್ಟಿದಿ, ನೀ ಬಿ ತಾಯಿ ಹೊಟ್ಟೆ ಹಂಗೆ ಹುಟ್ಟಿದಿ. ಅಂದ್ರ ನಿಮ್ಮ ಅಪ್ಪನ ಕೋನ ಅದ ಅಂತಿ ಇಬ್ರು ನಾವು ಹೊಟ್ಟೆನ್ ಹುಚ್ಚಿ ಬಿದ್ದಾಗ ತಾಯಿ ಏನ್ ಹೇಳ ಗೊತ್ತದ? ಏ ಮಗ, ಇದು ನಿಮ್ ಪಪ್ಪ ಅದಾರು ಅಂದಾಗ ಕೂಸು ಪಪ್ಪ ಅಂದದ. ಅಂದದೇನಿಲ್ಲಕ್ಕ, ಹುಟ್ಟಿದ ಕೂಸು ಯಾರಿಗ್ ಗೊತ್ತದ? ತಾಯಿ ಗೊತ್ತದ, ಈ ಹಾಟೆ ಗೊತ್ತದ. ನಾ ಮಾಡ್ಕೊಂಡ್ ಹೆಣ್ತಿದ್ದೀನಿ ನಾ, ಏ ನಿಮ್ ಪಪ್ಪದ ಅಂದಾಗ ಅಂದ್ರೆ ಇದು ಎಲ್ಲಾ ಮರ್ತಿಗೆ ನಿಮ್ ಎಲ್ಲಿ ಹೋಗ್ಯಾನ ಅಂದಕ್ಕ ತಾಯಿ ನಿಮ್ ನಿಮ್ ಪಪ್ಪ ಅಂದಾಗ ಪಪ್ಪ ಅಂದ, ಅಚಾನಕ ಪಪ್ಪ ಇಲ್ಲದ ಹೈದರಾಬಾದ್ ಚಕ್ಕ ಅದ ಅಂದಾಗ, ಏ ಇದು ಯಾಕೆ ನನ್ ಪಪ್ಪ ಆತ ಹೈದರಾಬಾದ್ ಚಕ್ಕ ಅದ ಅಂತ ಮಗ ಅಂದದ ಹುಚ್ಚ. ಅವೆಲ್ಲ ಕಡಿ ಕೂತು ಒಂದ್ ಉದಾಹರಣೆ ನಿನಗೆ ಹೇಳ್ತಾನ. ನೀ ಗಂಡ ಶ್ರೇಷ್ಠ ಅಂತಕ್ಕಂತ ಮಾತಿಗೆ ನಾ ಒಂದೇ ಉದಾಹರಣೆ ಹೇಳ್ತಾ, ನೀ ಗಂಡ ಶ್ರೇಷ್ಠ ಇರ್ಬೇಕಾದ್ರೆ ಅಂಗನವಾಡ್ಯಾಗ ನಿಂದೆ ಹೆಸರು ಹಚ್ಬೇಕಾಗಿತ್ತು. ನನ್ನ ಹಾಟೆ ನಂದ್ಯಾಕೆ ಹಾಕಿದ್ರು ಚಿಕ್ಕಮ್ಮ ಪ್ಲಸ್ ಏನ ಮಕ್ಕಳೇ ಹರಿದಿಲ್ಲ. ಈ ಮಕ್ಕಳ ಹೆಸರು ಹೇಳ್ಬೇಕಲ್ಲ. ಅಂಗನವಾಡ್ಯಾಗ ಹೆಣ್ಮಕ್ಳು ಮಕ್ಕಳು ಹೆಣ್ಮ ತಾಯಿ ಹೆಸರು ಹಚ್ತಾರ. ಅದಕ್ಕೆ ಇಷ್ಟಿರ್ಲಿಕ್ಕಾಗಿ ನೀವ್ ಹೇಳ್ತೀರಿ. ಮತ್ತೇನಂದನ್ರಿ, ಇವತ್ ಹೆಣ್ಮಕ್ಳಿಗೆ ನಮ್ ಹೆಣ್ಮಕ್ಳು ಬಹಳ ಸೌಲಭ್ಯ ಅದ. ನಾ ಪದದಾಗ ಹೇಳ್ತಾರೆ ಅಂದ್ರೆ ಮಾತಾಡ್ದವ್ರಿಗೆ ಮಾತಾಡ್ಬೇಕು. ಇವ ಏನಂದ್ರು, ಗಂಡೆ ಶ್ರೇಷ್ಠ ಅಂತಕ್ಕಂಥ ಮಾತು ಹೇಳದಲ್ಲ, ಅದು ಅಲ್ಲ. ಇವತ್ ನಂದು ಅಂಗನವಾಡಿಯಾಗ ನಿಂದ ಹಚ್ಚಾರಿ, ಮತ್ತೇನಂತೆ ಹೈಸ್ಕೂಲ್ದಾಗ ಬಂದು ಹಚ್ಚಿರ ಅಂದ್ರೆ ಫಸ್ಟ್ ಪ್ರಥಮ ಸ್ಥಾನ ಸಿಕ್ಕಿದೆ ಹೆಣ್ಮಕ್ಳಿಗೆ. ಆದ್ರೆ ಒಂಬತ್ತು ತಿಂಗಳಿಂದ ತಾಯಿ ಗರ್ಭದಿಂದ ಮರ್ತಿದೇನೋ, ನಿಮ್ಮ ಅಪ್ಪ ಎಲ್ಲಿದ್ದ ಅವಾಗ? ನಿಮ್ಮ ಅಪ್ಪಂದಿ ಒಂದ್ ಹೇಳತ್ತೀನಿ, ನಮ್ಮ ಅಪ್ಪಂದಿಂದೆ ತಾಯಿ ಗರ್ಭದ ನೀ ಹೇಳಿರ್ಬೇಕು. ಒಂದ್ ಮಾತ್ರ ಇವ ಏನಂದನು, ಗಂಡ ಶ್ರೇಷ್ಠದ ನೀ ಗಂಡಿಗೆ ಬಿಟ್ಟು ಹಾರ ಐತಂತಂದ್ರು. ಇವನು ಗಂಡ ಎಲ್ಲದ ನೀವೇ ಹೇಳ್ರಿ, ಗಂಡ ಎಲ್ದ ಶಾಸ್ತ್ರ ಪುರಾಣ ಪದ್ಧತಿ ಇವ ಹೇಳ್ಬೇಕಿಲ್ಲ ಅಂದ್ರೆ ಇವ ಕುಂಡಿ ಹೇಳ್ ಹೋಗ್ಬೇಕಿವ. ಇವ ಏನಂತಾರ ಶಾಸ್ತ್ರ ಪುರಾಣದಾಗ ಹೇಳತ್ತ ಗಂಡ ಎಲ್ಲದ ಹೇಳೋ ಕಾಕ, ಗಂಡ ಎಲ್ದ? ಇದು ದೇಹ ಅಂತಕ್ಕಂತ ಸುರೋಣ ನಂದು ಪಟ್ಲ ನಮ್ದು ಮಾದೇವಗೌಡ್ರು ಬರ್ರಿ, ಅದರ ಗೌಡ್ರು ಭಜನೆ ಮಾಡ್ಬೇಕಾಯ್ತಂದ್ರ ಒಂದ್ ಕಾಂಪಿಟೇಷನ್ ಹೆಂಡ್ರೆ ಹೆಚ್ಚಾಗ್ಬೇಕು ಇಲ್ಲ ಗಂಡ್ರೆ ಹೆಚ್ಚಾಗ್ಬೇಕು. ಸುಮ್ಮ ಭಾಷಣ ಬಿಗಿತೀನಿ ಅಂತಂದ್ರ ಆಧ್ಯಾತ್ಮಿಕ ಇದು ಧ್ಯೇಯ ಅಂತಕ್ಕಂಥದ್ದು ಹೆಣ್ಣದ. ಈ ಧ್ಯೇಯದಾಗ ಜೀವ ಅಂತಕ್ಕಂಥದ್ದು ಗಂಡದ ಕಕ್ಕ.
ಅದ ಇಲ್ಲ, ಎರಡು ಕೂಡಿದಾಗೆ ಗಂಡ ಹೆಣ್ಣ ಕೂಡಿದಾಗೆ ಸಂಸಾರ ಆಗ್ಯಾವ. ನಂಗ ಗಂಡಗೆ ಬಿಟ್ಟು ಇವ ಸಂಸಾರ ಮಾಡತ್ತ, ಹೆಂಡತಿಗೆ ಬಿಟ್ಟು ನನ್ನ ಹಾಟ ಹೋಗಿಲ್ಲ ಬಡ್ಡಿಗೆ ತಿಕ್ಕೈತಿತ್ತು ಮಕ್ಕಳು ಆತಿವು ಆತಿವ ಹೇಳ್ರಿ. ಅದಕ್ಕ ಗಂಡ ಹೆಣ್ಣ ಎರಡು ಸಮ ಬೇಕು. ಇವತ್ತ ಎರಡು ಕೂಡಿದಾಗ ಸಂಸಾರ ಆಗ್ಯಾವ, ಅದಕ್ಕೆ ಬಿಟ್ಟು ಸಂಸಾರ ಇಲ್ಲ. ನಾ ಹೇಳ್ತೀನಿ ಹೆಣ್ಣೆ ಶ್ರೇಷ್ಠ ಅಂತಿಲ್ಲ, ಒಪ್ಕೋ, ಎರಡು ಸಮವ, ಎರಡು ಸಮ ಇದ್ದಾಗ ಮಕ್ಕಳು ಆಗ್ಯಾವ, ಎಲ್ಲ ಆಗ್ಯಾವ, ಇದು ಸಂಸಾರ ಆಗ್ಯಾವ. ನಾ ಪದದಾಗ ನಿನಗೆ ಹಾಡು ಹೇಳ್ತೀನಿ, ನಿನ್ನ ನಿನ್ನ ಭಾಷಣದ ಕಮ್ಮಿ ಇಲ್ಲ ಅಂತ ಒಂದ್ ಮಾತೇನು ಹೇಳ್ದನ್ರಿ. ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇವ ಪಾಪ ಕ್ರಿಕೆಟ್ ನೋಡಕ್ಕಿಲ್ಲ, ಟೆಸ್ಟ್ ಮ್ಯಾಚ್ ಆಡ್ತಾನಂತ ಮತ್ ಸಿಕ್ಸ್ ಹೊಡಿತಾನಂತ. ಅಣ್ಣ ಕೇಳಿದಿಲ್ಲ, ಸಿಕ್ಸ್ ಹೊಡಿತಾನಂತ. ಹುಚ್ಚ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಡವ ಟೆಸ್ಟ್ ಮ್ಯಾಚ್ ಆಡಲ್ಲ. ನೀ ಬಂದಿದ್ದೀನಿ ಟೆಸ್ಟ್ ಆಡ್ಕೋತ ಹೋತೀನಿ, ಟೆಸ್ಟ್ ಆಡ್ತಿ, ನಾ ಹೊಡೆಯೋದಿ ನೋಡು ಸಿಕ್ಸ್. ನಮ್ ಹೆಣ್ಮಕ್ಳು ಪಣ ಹಾಡು ಹೇಳ್ತಾ ಕೇಳ. ಹಾ, ನಾ ಮುಂದೆ ಭಾಷಣ ಮಾಡಲ್ಲ, ಪದ್ನಾಗೆ ಹೇಳ್ತೀನಿ. ಅವನ ಗತಿ ಅರಾಕ್ಷರ ಪದ ಹಾಡಿ ಎಲ್ರ ಭಾಷಣ ಮಾಡಂದ್ರ ನನ್ನಿಂದ ಆಗಲ್ಲ. ಯಾಕಂದ್ರೆ ಇವ್ನು ಎರಡನೇ ಸಂಬಂಧ ಹೆಂಡ್ತಿದ್ದೆ ನಾ ಈ ಹಾಟ್ಯಂದು. ನಾ ತಾಯಿನೇ ಕಟ್ಕೊಂಡು ಬರ್ತೀರ ಅಂದ್ರ ನಂದು ಎಲ್ಲಾ ಮೆಹಳ ತಂದಿ ಹಾಟ್ಯಾಗ ನಾ ಇಲ್ಲಿ ಮೂರ್ ವರ್ಷ ಐದು ವರ್ಷ ಮೆರ್ದಾನಿದ್ದೀನಿ. ಇವ್ರ ಬುಕ್ಕುಂಗ ಬಸ್ತ ವೀರ ಸೂರರೆಲ್ಲ ಹುಟ್ಟಿ ಬಂದಿಲ್ಲ ತಾಯಿಯ ಹೊಟ್ಟೆಂದು, ತಾಯಿ ಹೊಟ್ಟೆಲಿ ಹುಟ್ಟಿ ತಾಯಿಲಿಂದ ಮಾಡ್ತಾರ ಕುಲಗೇರಿ ಹಾಟೆಂದು, ಇದು ಕುಲಗೇರಿ ಹಾಟೆಂದು. ಏ ಯಾಕರೆ ಬರ್ತಾವ ಯವ್ವ, ಏ ಯಾಕರೆ ಬರ್ತಾವ ಹಬ್ಬ, ಏ ಯಾಕರೆ ಬರ್ತಾವ ಹಬ್ಬ ಜೀವ ತಿಲ್ಲಾಕ ಸಂಗೊಳ್ಳಿ ಹಾಟನ ಮಾರಿ ನೋಡಿ ಮರ ಮರ ಮರಗಾಕ, ಮಾರಿ ಮರಗಾಕ. ಯಾಕರೆ ಬರ್ತಾವ ಹಬ್ಬ. ಸಾಲ ನನ್ನ ಮಗ ಜಪಿಸಿ ಕೇಳೋ ಈ ಜಗಜೀವಿ ಹುಟ್ಟಿರು. ಏ ನನ್ನ ಹಾಟ ಜೋಗಳಿ ಅಂದ್ರೆ ನೀವು ಹಾಟ ಒಂದು ಸಾಲಿ ಹೆಣ್ಮಕ್ಳಿಗೆ ದೋಗಳಿ ಹಾಟ್ಯಾಗ ಸತ್ಯನಾಶ ಆಗಿ ಹೋಗ್ಯಾರ. ನಾನಂತ ಹೆಣ್ಣಿರ್ಲಿಕ್ಕಿಲ್ಲ ಇವ್ರಿಗೆ ಹಾಟ್ಯಾಗ. ಪದ ಹೇಳ್ತಾ ಕೇಳು. ಜಾಣ ನನ್ನ ಮಗ ಜಪಿಸಿ ಕೇಳೋ ಜಗಜೀವಿ ಹುಟ್ಟಿರು, ನೀ ಹಂಗ ಹುಟ್ಟಿದಿ ನಾ ಹಂಗೆ ಹುಟ್ಟಿರು, ನನ್ನ ಹಾಟ್ಯ ನಮ್ಮ ತಾಯಿ ಹೊಟ್ಟೆಂದು. ಜಾಣ ನನ್ನ ಮಗ ಜಪಿಸಿ ಕೇಳೋ ಜಗಜೀವಿ ಹುಟ್ಟಿದ್ದು, ನೀ ಹಂಗ ಹುಟ್ಟಿದಿ ನಾ ಹಂಗ ಹುಟ್ಟಿದ ನಮ್ಮ ತಾಯಿ ಹೊಟ್ಟೆಂದು. ತಾಯಿ ಹೊಟ್ಟಿಲಿ ಹುಟ್ಟಿ ತಾಯಿನಿಂದ ಮಾತಾಡ ಕುಲಗೇಡಿ ಹಾಟಂದು. ತಾಯಿ ಹೊಟ್ಟಿಲಿ ಹುಟ್ಟಿ ತಾಯಿನಿಂದ ಮಾಡ್ತಾರ ಕುಲಗೇಡಿ ಹಾಟಂದು. ಇದು ಕುಲಗೇಡಿ ಹಾಟ. ಏ ಮುಂಚ ಕೇಳೋ ಹಾಟೆ ಪಂಚತತ್ವ ಕಲಿತು ಪಂಚಭೂತ ಹುಟ್ಟಂದು. ಪಂಚತತ್ವದೊಳಗ ಹೆಣ್ಣೆ ಹುಟ್ಟ್ಯಾದ ಹೆಣ್ಣೆ ಶ್ರೇಷ್ಠಂದು. ಮುಂಚ ಕೇಳೋಲಿ ಪಂಚತತ್ವ ಕಲಿತು ಪಂಚಭೂತ ಹುಟ್ಟಂದು. ಪಂಚಭೂತಗಳು ಹೇಳವ ನೋಡು ಹೆಣ್ಣೆ ಹೆಚ್ಚಂದು. ಎದಿನಲ ಮಲಿಟ್ಟು ಮಂದಮತಿ ಅಂತಾಳ. ಏ ಎದಿನಲ ಮಲಿಟ್ಟು ಮಂದಮತಿ ಅಂತಾಳ ಗಣಸ ಗಟ್ಟಂದು. ಪಕ್ಕ ಗಣಸಾಲ ಪಕ್ಕ ಹೆಂಗಸಾಲ ಹೈದರಾಬಾದ ಪ್ಯಾಟಂದು. ಇದು ಹೈದರಾಬಾದ ಪ್ಯಾಟಂದು. ಕರೆ ಬರ್ತಾವ. ಏನಂತ ನಾ ಶಾಸ್ತ್ರಕ್ಕ ಹಾಡಲ್ಲ ಅಂತ, ನಾ ಶಾಸ್ತ್ರಕ್ಕ ಹಾಡಲ್ಲ ಅಂತ ಹೇಳಿಲ್ಲ. ಶಾಸ್ತ್ರ ಪುರಾಣದಾಗ ಈ ನಮ್ಮನ ಬರ್ದದ, ನಿನಗೊಂದು ಗ್ಲಾಸ್ ನೀರ ನನಗೊಂದು ಗ್ಲಾಸ್ ನೀರು ತೋಳ ಬರ್ದ ಅಂತ ಕಾಕನ ಹೇಳಿದ. ಅವನ ಕಟ್ಟವಲ್ಲ, ಅವ ಬಿ ಬಿಚ್ಚತಿನೇ ಯಾರೇ ಕಟ್ಟಿ ಪದ ಹಾಡೋ. ಅದಕ್ಕ ಶಾಸ್ತ್ರ ಪುರಾಣ ಅದಕ್ಕೆ ಬೇಕಾಗಿಲ್ಲ ಅಂದ್ರೆ ಇಂಥ ಪದದಾಗ ಹಾಡೋ ಸಾಹಿತ್ಯ.
ನಿನ್ನ ಮಾಸ್ ಯಾರು ತೊಳೆದಾರ? ನಿನ್ನ ಕುಂಡಿ ಯಾರು ತೊಳೆದಾರ? ನಿನ್ನ ಸುಮ್ಮನೆ ಯಾರು ತೊಳೆದಾರ? ನಿಮ್ಮ ಅಪ್ಪ ತೊಳೆದ. ನಾನು ನನ್ನ ಹಾಟ ನಾನೇ ತೊಳೆದಾಗ ನಿಮ್ಮ ಮಗ ತಿಗರಿ. ಅಣ್ಣ ನೀವು ಹಣ ತಪ್ಪು ತಿಳ್ಕೊಬಾರ್ದು. ಈಗ ಬೈಲತ್ತಾರ ಕೇಳಿ ಹುಡುಗಿ ಅಂತೇಳಿ ನಮ್ಮ ಹೆಣ್ಮಕ್ಳಿಗಂದ್ರ ಬಹಳ ಸಿಟ್ಟದ. ಈ ಹಾಟ್ಯಾರಿಗೆ ಒಂದ್ ಹೆಣ್ಣು ಸಿಗಲ್ಲ ಹೋಗೋ ಇಷ್ಟು ತಿಂಡಿದವ್ರ ಬಂದ್. ನಮಗ್ ಇವತ್ತು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಇವ್ರು ಹೋಗ್ ಬಂದ್ ಇಪ್ಪತ್ತು ರೂಪಾಯಿ ಕೊಟ್ಟು ತರ್ಬೇಕಾದ್ರೆ ಅಡ್ಡಕ್ಕೆ ಹೋಗ್ತಾರ. ನಾವು ಬೆಂಗಳೂರ್ದವ್ರು ಯಾರು ಬಂದ್ರೆ ನಮ್ಗೆ ರೊಕ್ಕ ಕಮ್ಮದ. ಅಂದ್ರೆ ಹೆಣ್ಮಕ್ಳು ಇದು ಭೂಮಿ ತೂಕದ ಹೆಣ್ಣು ಅಂದ್ರೆ ನಾವ್ ಏನ್ ತಿಳ್ಕೊಂಬಬೇಕ ಅಂತಂದ್ರ ನಮ್ಮ ಗಂಡ ಎಂತದೇ ಇರ್ಲಿ, ಅದು ನಮ್ಮ ಗಂಡ ದೇವ್ರಂತ ತಿಳ್ಕೊಂಡು ಬಾಳೆ ಮಾಡೋಣ. ಗಂಡಗೆ ಬಿಟ್ಟು ಸಂಸಾರ ಮಾಡಿದ್ರ ಅದ್ರಾಗ ಏನಿರ್ತೇವ ಜೋಗಣಿ ಅಂತ ನನ್ನ ಹಾಟ ಜೋಗಣಿ ಸೂಳಿ ರಂಡಿನ ಆಗ್ಬೇಕಂದ್ರೆ ನೀನು ದೊಡ್ಡ ವಿಷಯ ಅಲ್ಲ, ಕೈ ಕೊಟ್ಟ ನಾ ಹೋಗಂತಂದ್ರ ನಿನ್ನಂತವ್ರು ಹತ್ತಾರು ಮಂದಿ ಇರ್ತಾರ. ನಾ ಆ ವಿಷಯ ಮಾಡಲ್ಲ. ಇವತ್ತು ನಿನ್ನ ಗೋರ ತೀರ್ಥ ಊರಾಗ ಜಿನಗಾನಿ ಮಾಡಿ ಸಂಸಾರ ಮಾಡಿ ತೊಟ್ಟುಕೊಂಡು ಹೋಗ್ತೀನಿ. ಅದಕ್ಕ ನಿಂದು ಸುಮ್ಮನೆ ತೊಳೆದಾರ ಯಾರು, ನಿನ್ನ ಕುಂಡಿ ತೊಳೆದಾರ ಯಾರು, ಎಲ್ಲ ಬಿಟ್ಟು ಅಪ್ಪನೇ ಶ್ರೇಷ್ಠ ತಾಯಿ ಶ್ರೇಷ್ಠ ಇಲ್ಲ. ನಿನ್ನ ಬಾಯ ಹುಳ ಬೀಳ್ಬೇಕು ನನ್ನ ಹಾಟ್ಯ. ಇದು ಚಕ್ಕ ಬೀಲಣ, ಇದು ಚಕ್ಕದ ಬಿ ಸಮಾಧಾನ ಆಗಲ್ಲ. ಅದ್ರಾಗ ಅವ್ ಚಕ್ಕಗಳು ನಿನ್ನ ಹೆಣ್ಮಕ್ಳಂತೆ ಮಾತಾಡ್ತಾವ. ಮುಂಚ ಕೇಳಲಿ ಪಂಚ ತುಪ್ಪ ಪಂಚಭೂತ ಹುಟ್ಟಂದು, ಪಂಚಭೂತಗಳು ಹೆಣ್ಣೆವ ಎಂದು ಹೇಳವು ದಿಟ್ಟಂದು, ಎದಿ ಮ್ಯಾಲ ಮಲಿಟ್ಟು ಮಂದು ಮತ್ತೆ ಅಂತಾಳ ಗಣಸನಾಲೆಂದು. ಇದ್ರ ಕೇಳು ಪದ ಗಣಸ ಹೆಂಗಂದ ಹೆಣ್ಮಗಳು ಮಂದ ಮತಿ ಏ ಎದಿ ಮ್ಯಾಲ ಮಲಿಟ್ಟು ಮಂದ ಮತಿ ಅಂತಾಳ ಗಣಸ ಗಟ್ಟಂದು, ಪಕ್ಕ ಗಣಸಾಲ ಪಕ್ಕ ಹೆಂಗಸಾಲ ಗಂಗೊಳಿಗೆ ಗಾಟಂದು, ಇದು ಸಂಗೊಳಿಗೆ ಗಾಟಂದು, ಯಾಕಂದ್ರೆ ಬರ್ತಾವ ಹಬ್ಬ ಬರ್ತಾವ ಹಬ್ಬ. ಮಿಸಿವಂತ ಅಷ್ಟೇ ನೀ ಗಣಸಿದ್ದಿ. ಈ ಸಾಹಿತ್ಯದಾಗ ಹೇಳ್ತಾ ಕೇಳು, ಮೀಸಿ ಅವ ಅಂತ ಯಾಸಿ ಆಡ್ಬ್ಯಾರೋ ನನ್ನ ಹಾಟ ಹೇಸಿ ನನ್ನ ಹೊಟ್ಟಂದು, ಎಷ್ಟು ಮಂದಿಗೆ ಮಿಸಿನೇ ಇಲ್ಲ ಅವು ಯಾವ ಘಾಟಂದು ಮೀಸುವಂತ ಎಸೆಯಾಡಿದರು ಹಾಟ ಹೆಸಿ ನನ್ನ ಎಟ್ಟಂದು. ಎಷ್ಟೋ ಮಂದಿಗೆ ಮಿಸಿನೇ ಇಲ್ಲ, ಅವು ಯಾವ ಘಟ್ಟಂದು. ಎಲ್ಲ ಪ್ರಾಣಿ ಪಕ್ಷಿ ಹುಟ್ಟಿ ಬಂದವ ಹೆಣ್ಣೆಂಬ ಹೆಂಟಂದು. ಎಲ್ಲ ಪ್ರಾಣಿ ಪಕ್ಷಿ ಹುಟ್ಟಿ ಬಂದವ ಹೆಣ್ಣೆಂಬ ಗಟ್ಟಂದು. ಭೂಮಿ ಗಾಳಿ ಬಿಟ್ಟು ಎಷ್ಟು ದಿನ ಇರ್ತೋ ನನ್ನ ಆಟ ಹೆಣ್ಣೆಂಬ ಹೆಂಟಂದು, ನೀ ಹೆಣ್ಣೆಂಬ ಹೆಂಟಂದು. ಯಾಕಾರೆ ಬರ್ತಾವ ಹಬ್ಬ. ಬರ್ತಾವ ಹಬ್ಬ. ಏ ತಿರುಗಡಿ ನಿನ್ನ ಶರೀರ ಎಲ್ಲ ಮಣ್ಣಿನ ಮುಟ್ಟುಗೆಂದು, ಮಣ್ಣ ಬಿಟ್ಟರಿಕ ಗತಿನೇ ಇಲ್ಲ. ಇದು ಯಾವ ಮುಟ್ಟಂದು. ಮಣ್ಣು ಇಲ್ದ್ರಿ ಹೆಣ್ಣು ಇಲ್ದ್ರಿ ನೀ ಯಾವ ಮುಟ್ಟಂದಿದ್ದಿ? ಇವ ಹೇಳದನ್ರಿ, ಹೆಣ್ಣಿಲ್ದ ಗಂಡ ಹುಟ್ಟ್ಯದತ್ತ. ಆ ಹೇಳ್ತಾನ ಇರ್ಬದ್ರ ಇನ್ನೊಂದ್ ಬಂದ್ ಬಂದ್ ಹೇಳ್ತಾನ್ರವ, ಹೆಣ್ಣಿಲ್ದ ಗಂಡ ಇರ್ಬದ್ರ ಹುಟ್ಟ್ಯಾನಂತ. ನೀ ಇರ್ಬದ್ರ ಎಲ್ಲಿಂದ ಹುಟ್ಟ್ಯಾನ? ಅವ್ರು ಯಾರ್ಯಾರ ಗಂಡ ಇಲ್ದಾರ ಎಲ್ಲಿಂದ ಹೆಣ್ಣಿಲ್ದ ಹುಟ್ಟ್ರೆ ಹೇಳ್ತ ನೋಡು. ಅದಕ್ಕೆ ಬಂದ ನಾ ಮುಂದೆ ಹೇಳ್ತಾ, ಈಗ ಹೇಳಿದ್ರೆ ಅರ್ಥನೇ ಇಲ್ಲ ಕಾಕ. ಈಗ ಯಾಕೋ ಹೇಳ ಪಾಪ. ಅವಾಗ ಹೇಳ್ತಾನ, ಈ ಹೆಣ್ಣಿಲ್ದೆ ಎಲ್ಲಿ ಹುಟ್ಟ್ಯದಲ್ಲತ್ತಿಲ್ಲ, ಈ ಹೆಣ್ಣಿಲ್ದೆ ಎಲ್ಲಿ ಕೊಳ್ತದ, ಎಲ್ಲಿ ಸತ್ಯನಾಶ ಆಗ್ಯದ ಅಂತ ನಾ ಮುಂದೆ ಹೇಳ್ತಾನೆ. ಹೇಳಿದಾಗ ಏ ತಿರುಗೇಡಿ ನಿನ್ನ ಶರೀರ ಎಲ್ಲ ಮಣ್ಣಿನ ಮುಟ್ಟಿಗೆ ಅಂದು, ಮಣ್ಣ ಬಿಟ್ಟು ಇದಕ್ಕ ಗತಿನೇ ಇಲ್ಲ. ಇದು ನನ್ನ ಮುಟ್ಟಿಗೆ ಅಂದು. ಧಿಕಾರ ಚೋಟ ಬಾಡ ನೀನು ಹೋಗ್ತಾಗೋ ಇಲ್ಲಿಂದು. ಏ ಬಿಕಾರ ಚೋಟ ಬಾಟ ಮಣ್ಣಮ್ಮ ಮುಟ್ಟಿಗೆಂದು ಹಗ ಹೋಗ್ತೋ ಎಂದು. ಕಳ್ಳ ನಾಯಿ ಇದು ಎಲ್ಲೆಲ್ಲಿ ಇರ್ತದ ಮಣ್ಣಿನ ಮುಟ್ಟಿಗೆಂದು, ಇದು ಮಣ್ಣಿನ ಮುಟ್ಟಿಗೆಂದು. ಯಾಕಾದ್ರೆ ಬರ್ತಾವ ಹಬ್ಬ. ತೀರ ಸೂರನ ಹುಟ್ಟಿ ಬಂದಿ ನಿನ್ನ ತಾಯಿಯ ಹೊಟ್ಟೆ. ಏ ಗಣಸ ಇದ್ದಿನಂತ ಜಡಸಲು ಬರಬೇಡ, ಜಡಸಲು ಗಟ್ಟಂದು. ಜನ ಅನಸ ಅನಸ ಗಟ್ಟಿ ನೋಡು ಭೂತಾಯಿ ಹೆಂಟಂದು. ಅದಕ್ಕೆ ಭೂತಾಯಿ ಅಂದ್ರೆ ಗೊತ್ತಾಗಲ್ರಿ, ಈ ಮಣ್ಣಿನ ಹೆಂಟಂದು ಎಲ್ಲ ಹುಟ್ಟಿದೆ ಹೆಂಟಂದ್ರೆ. ತಾಯಿ ಅಂದ್ರೂ ಒಂದೇ, ಈ ಭೂತಾಯಿ ಯಾಕಂದ್ರ ಅದು ಏನೋ ಅಂತಾರ ನೋಡ್ರಿ, ಎದ್ದೇಳಿ ಭಾರತೀಯರಂದ್ರೆ ಮಕ್ಕಳು ಎದ್ರ ಪಟ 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 ಪಟ. ಇವಕ್ ಏನು ಗೊತ್ತಿಲ್ಲ, ಶಾಸ್ತ್ರ ಪುರಾಣ ಅಂತಾರ. ಅಂತ ಪದ ಹಾಡು ಶಾಸ್ತ್ರ ಪುರಾಣ ನೀಲಿ ಭಾಷೆ ಮಾಡೋದ್ ಬೇಕಾಗಿಲ್ಲ, ಸಾಹಿತ್ಯದ ಹಾಡು. ಯಾಕ ಹ್ಯಾಂಗಾಗ್ಯದಂದ್ರ ಎದ್ದೇಳಿ ಭಾರತೀಯರಂದ್ರ ಮಕ್ಕಳು ಇವ್ರ ಎದ್ರ ಪಟ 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 ಸಗಣ ಹೊಳ ಇದ್ದಾರ. ಇವಕ್ಕೇನ ಪರಮಾತ್ಮ ಪಾರ್ವತಿ ಇವ್ ಕಳುಬೇಕಂತ ಕಳಿಲ್ರಿ. ಪರಮಾತ್ಮ ಏನಂದ್ರಿ, ಗಂಗಾ ಬಿ ನನ್ನಂಗೆ ಅಂತ. ಪರಮಾತ್ಮನ ತಲೆಗೆ ಯಾರ ನಾ ಕೇಳಿದ್ರ ಅಕ್ಕಿ ಬಿ ನಿನ್ನಂಗೆ ಅಂತ. ಹುಚ್ಚ ಅಕ್ಕಿ ಬಿ ನನ್ನಂಗೆ ಅಂತಂದ್ರೆ ನಿಮಗೆ ಹರಿದ ತಾಯಿ ಬಿ ಅಕ್ಕಿ ನಂಗೆ ಇದ್ದಿರ್ಬೇಕಲ್ಲ. ಮಾತಿಗೆ ಮಾತು ಬರ್ತದಣ. ಪರಮಾತ್ಮನ ತಲೆಗ ನಾ ಗಂಗಾವಳ ಅಂತ ಹೇಳಿದ, ಅವ ಏನಂದ್ರು ಅಕ್ಕಿ ಬಿ ನಿನ್ನಂಗೆ ಅಂತ. ಕೇಳಿದ್ರೆ ನಿಲ್ಲು, ಸುಮ್ಮ ಹೂಡಿಬೇಡ್ರಿ ಯಪ್ಪ, ಗಣಸರಿದ್ರೆ ಸುಮ್ಮ ಹೂಡಿಬೇಡ್ರಿ. ಪರಮಾತ್ಮನ ತಲೆಯಾಗ ಗಂಗಾ ಕೂತಾಳ, ತೊಡಿ ಮೇಲ ಹೆಣ್ಣು ಕೂತದ ಅಂತ ಹೇಳಿದ್ರ ಅಕ್ಕಿ ಬಿ ನಿನ್ನಂಗೆ ಅಂತಂದ್ರು. ಹೆಣ್ಣಂತಂದ್ರ ಎಲ್ಲ ನೋಡೋಣ, ನಮ್ಮ ತಾಯಿ ನಾ ಎಲ್ಲಾರು ಅಂತಂದ ಎಲ್ಲಾರು ನಿಮ್ ಎಲ್ಲರಿಗೂ ಸಂಬಂಧ ಪಡ್ತದ. ನೀವು ಜನ ಅರ್ಥ ಮಾಡ್ಕೋರಿ. ಯಾಕೆ ಎಲ್ಲಾ ಬಿಟ್ಟಿಗೆ ಪಾಕಿಸ್ತಾನಕ್ಕೆ ಹೋಗ್ಬೇಕಲ್ಲತ್ತೀರಿ ನೀವು? ನಾವು ಹೆಣ್ಮಕ್ಳು ಒಂದು ಮನಸ್ಸು ಮಾಡಿದ್ರೆ ಹೊತ್ತು ಮನೆಗೆ ನಿಮ್ದು ಎಲ್ಲಾ ಪ್ಯಾಕೇಜ್ ತಲೆಯಾಗಿಟ್ಕೋರಿ. ಹೆಣ್ಣಿಗೆ ಬಿಟ್ಟು ಹೋದ ಒಂದು ಜೀವನೇ ಇಲ್ಲ. ಇವ ಅಂದ್ರು ತಲೆಯಾಗ ಗಂಗಾ ಕೂತಾಳ ಅಂತ ಹೇಳಿದ, ಹೆಣ ಬಿ ಮುಂದೆ ಏನ್ರ ಭಾಷಣ ಮಾಡ್ಯಾನ್ರ ಪಾಪ. ಅರ್ಥಕ್ಕೆ ಅನರ್ಥ ಮಾಡಕ್ ಹೋಗ್ಬೇಡ. ತಲೆ ಗಂಗಾ ಕೂತಾಳ, ಪರಮಾತ್ಮ ಕಾಳಿ ಮಹಾತ್ಮ ಪರಮಾತ್ಮ ಒದ್ದ ಗೆಸಿಂದು ತಲೆ ಮೇಲೆ ಕಾಲಿಟ್ಟಿ ರಾಕ್ಷಸರಿಗೆ ಸಂಹಾರ ಮಾಡ್ಯಾರ ಗೊತ್ತದ? ಆಯ್ತು, ಇದೊಂದು ಪ್ರಶ್ನೆ ಇವನಿಗೆ ನಾ ಬಕ್ಕು ಹೇಳಲ್ಲ. ಇವ ಯಾಕ ಪಾಪ ಕವಿನೇ ಸಂಘಟರ ಅವ ಹೇಳ್ತಾನ, ಆರ್ ಹಡದಕ್ಕಿನ ಮುಂದೆ ಮೂರ್ ಹಡದಕ್ಕಿ ತಿಳ್ಕಂದಪ್ಪ ಹೇಳ್ತಾನ. ನಿನ್ನ ಪರಮಾತ್ಮ ಶ್ರೇಷ್ಠ ಇರ್ಬೇಕಾದ್ರ ಆ ಭಸ್ಮಾಸುರ ಪಾರ್ವತಿಗೆ ತೋಣ ನರ್ತನ ಮಾಡ ಟೈಮಿಗೆ ಇದು ಹಳ್ಳಿ ಗಿಡನ ಅದ ಕಾಕ ಅದೇನ್ರಿ? ಹಾ, thanks ಅಣ್ಣ. ಹಳ್ಳಿ ಗಿಡದಾಗ ಕೂತು ಪರಮಾತ್ಮ ಗಳ ಗಳ ಅತ್ತನ. ಅದು ನಿನ್ನ ಸಾಹಿತ್ಯದಾಗ ಬರ್ದಿಲ್ಲ, ನಿನ್ನ ಪುರಾಣದಾಗ ಬರ್ದಿಲ್ಲ, ಶಾಸ್ತ್ರದಾಗ ಬರ್ದಿಲ್ಲನ್ರಿ. ಅದಕ್ಕ ನಿನ್ನ ಪರಮಾತ್ಮಗೆ ಹೆಣ್ಣಿಗೆ ಮಾಡ್ಕೊಂಡ್ ಹೆಂಡತಿಗೆ ಅವನಿಗೆ ಸುಧಾರಿಸಕ್ಕಾಗಿಲ್ಲ, ನನಗೇನು ಸುಧಾರಿಸ್ತು ನನ್ನ ಹಾಟ್ಯ ಜೋಗಣಿ ಅಂತ ನಿನ್ನ ಹಲಕಾಟ ನನ್ನ ಹಾಟ್ಯ.
ಗಳ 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 ಪರಮಾತ್ಮ ಹತ್ತನು. ಆದ್ರ ಪಾರ್ವತಿ ಏನ್ ಮಾಡಿದ್ರು ಗೊತ್ತದ? ಪರಮಾತ್ಮನಿಗೆ ಬಟ್ಟ ತರಬಾರ್ದಂತೇಳಿ ನರ್ತನ್ ನರ್ತನ ಮಾರಿಗೆಸಿಂದ ಭಸ್ಮಾಸುರು ಎಲ್ಲಾ ತಗೊಂಡು ತಲೆ ಮೇಲೆ ಕೈ ಇಟ್ಟಾಗ ಭಸ್ಮಾಸುರು ಸುಟ್ಟು ಭಸ್ಮ ಆದಂದ್ರೆ ನೀವೆಲ್ಲಾನು ಕೇಳಿರ್ಬೇಕು. ಅವ ಮುಂದೆ ಹೇಳಲಾಕ ಅವಾಗ ಸುಟ್ಟು ಭಸ್ಮ ಆದಾಗ ಪಾರ್ವತಿ ಬಂದು ಪರಮಾತ್ಮಗ ಅಂದ್ರು, ನಿಂದೇನ್ ನಿಂದಿಂದ ಏನು ಮಾಡಕ್ಕಾಗಿಲ್ಲ, ನಾ ಸುಟ್ಟು ಭಸ್ಮ ಮಾಡಿದೆ ಅಂತ. ಯಾಕ ಪರಮಾತ್ಮನೇ ಅಕ್ಕಿಗೆ ಪರಮಾತ್ಮನೇ ಭಸ್ಮಾಸುರಿಗೆ ಇದು ಕೊಟ್ಟಿಲ್ಲ. ಜಾಣ ನನ್ನ ಏ ಗಣಸ ಇದ್ದಿನಂತ ಜನಸಲು ಬರಬೇಡ ಜನಸಲು ಗಟ್ಟಂದು ಜನಸ ಗಣಸ ಗಟ್ಟಿ ಅವ ನೋಡು ಇವೆಲ್ಲ ಎಂತಂದು. ಏ ಇವೆಲ್ಲ ಹುಟ್ಟಿ ಬಂದಿದು ನನ್ನ ಹಾಟ್ಯ ಸಂಗೊಳ್ಗೆ ಕಂಟಂದು. ಏ ಇವೆಲ್ಲ ಬಿಟ್ಟು ಹುಟ್ಟಿ ಬಂದಿದು ಎಲ್ಲ ಸಂಗೊಳ್ಗೆ ಕಂಟಂದು. ಏ ಕಂಟ ಕೇಳೋ ನೀ ಕಂಟಕ ಮರಿಯಲ್ಲ ಭೂತಾಯಿ ಹೊಟ್ಟೆಂದು. ಏ ಭೂತಾಯಿ ಹೊಟ್ಟೆಂದು ಯಾಕಾರೆ ಬರ್ತಾವಪ್ಪ. ಏ ಗಣಸ ಇದ್ದಿನಂತ ಜನಸಲು ಬರಬೇಡೋ ಸಂಗೊಳ್ಗೆ ಹಾಟ ಜನಸಲು ಗಟ್ಟಂದು. ಜನಸ ಅನಸ ಗಟ್ಟಿ ಅವ ನೋಡೋ ಭೂತಾಯಿ ಹೊಟ್ಟಂದು. ಏ ಇವೆಲ್ಲ ಬಿಟ್ಟು ಎಲ್ಲಿಂದ ಬಂದಿದೋ ನನ್ನ ಹಾಟ ಸಂಗೊಳ್ಗೆ ಕಂಟಂದು. ಕಂಟಿ ಕಮರಿಯೆಲ್ಲ ಹುಟ್ಟಿ ಬಂದವ ತಾಯಿಯ ಹೊಟ್ಟೆಂದು, ನನ್ನ ತಾಯಿಯ ಹೊಟ್ಟೆಂದು ಯಾಕಾರೆ ಬರ್ತಾವಪ್ಪ.
ಏ ಏ ಏ ಬರಬೇಡ ಅಲ್ಲಿ ಹೋರ್ಜರ ಪಾರ್ಗಳು ನೋಡಿ ಅಟ್ಟು ಮಾಡ್ತು ಹೋರ್ ಹೋರ್ ಹೋರ್.
ಪೃಥ್ವಿ ಅಪ್ಪು ತೇಜ ವಾಯು ಆಕಾಶ ಹೆಣ್ಣಿನ ಬಳಗಂದು ಅಧ್ಯಾತ್ಮ ಜೀವಿ ಬರಲಿ ಹೇಳ್ಯಾರ ಹೆಣ್ಣೆ ಶ್ರೇಷ್ಠಂದು. ಪೃಥ್ವಿ ಅಪ್ಪು ತೇಜ ವಾಯು ಆಕಾಶ ಹೆಣ್ಣಿನ ಬಳಗಂದು ಅಧ್ಯಾತ್ಮ ಜೀವಿ ಬರದು ಹೇಳ್ಯಾರ ಹೆಣ್ಣೆ ಶ್ರೇಷ್ಠಂದು. ಪ್ರವೀಣ ಪ್ರಸನ್ನ ಕವಿ ಬರ್ದು ಹೇಳ್ತಾರ ತಾಯಿನೇ ಶ್ರೇಷ್ಠಂದು. ಏ ಪ್ರವೀಣ ಪ್ರಸನ್ನ ಕವಿ ಬರ್ದು ಹೇಳ್ತಾರ ತಾಯಿನೇ ಶ್ರೇಷ್ಠಂದು. ಉನ್ನತ ಬೇಗವ ಸನ್ಮತ ಹೇಳ್ತಾರ ತಾಯಿನ ಶ್ರೇಷ್ಠಂದು. ಏ ತಾಯಿನ ಶ್ರೇಷ್ಠಂದು. ಯಾಕಾರೆ ಬರ್ತಾರೋ ಹಬ್ಬ.